ನಮಸ್ಕಾರ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ನಮ್ಮೊಟ್ಟಿಗೆ ಹಾಜರಿದ್ದಾರೆ ರಾಜ್ಯ ವಕ್ತಾರರಾದಂಥ ಕೆ ಎಂ ಅಶೋಕ್ ಗೌಡರು. ಹಾಗೆ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾದಂಥ ಶ್ರೀಯುತ ಶಂಕರ್ ಅವರಿದ್ದಾರೆ. ಹಾಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಯುತ ವಿವೇಕ್ ರವರಿದ್ದಾರೆ. ನಾನು ಮಂಜುನಾಥ್, ಜಿಲ್ಲಾ ವಕ್ತಾರ, ನಾನು ಹಾಜರಿದ್ದೇನೆ. ಆ, ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಶ್ರೀಯುತ ಕೆ ಎಂ ಅಶೋಕ್ ಗೌಡರು ಮಾತನಾಡ್ತಾರೆ.
ಆ, ಮಾಧ್ಯಮಗೋಷ್ಠಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಸ್ವಾಗತ ಕೋರ್ತಾ, ಇವತ್ತಿನ ವಿಚಾರ ಏನು ಅಂತಂದ್ರೆ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು I T B T ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಪರಮಾಪ್ತ ಲಿಂಗರಾಜ್ ಕನ್ನಿ ಅವರು ಕಲ್ಯಾಣ್ ಮುಂಬೈನಲ್ಲಿ ಅರೆಸ್ಟ್ ಆಗಿದ್ದಾರೆ. ಯಾವ ವಿಚಾರ ಅಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಈ ರಿಸ್ಟ್ರಿಕ್ಟೆಡ್ ಡ್ರಗ್ಸ್ ಅಂತ ಏನಿದೆ, ರಿಸ್ಟ್ರಿಕ್ಟೆಡ್ ಡ್ರಗ್ ಆಗಿರ್ತಕ್ಕಂತಹ N R N N Rex ಅಂತಕ್ಕಂತಹ ನೂರ ಎಂಬತ್ತು ಬಾಟ್ಲ್ಗಳನ್ನ ಅವರು ಹೊಂದಿರ್ತಾರೆ. ಅದರಿಂದಾಗಿ ಕಲ್ಯಾಣ ಪೊಲೀಸರು ಮುಂಬೈನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ, ಮತ್ತು ಈಗಾಗಲೇ ಅವ್ರ ಮೇಲೆ ಎಫ್ I R ಹಾಕಿ ಜೈಲ್ಗೆ ಹಾಕಿದ್ದಾರೆ. ಈ ಲಿಂಗರಾಜ್ ಕನ್ನಿ ಅಂತಕ್ಕಂತಹ ವ್ಯಕ್ತಿ ಗುಲ್ಬರ್ಗಾ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹ, ಜೊತೆಗೆ ಅಲ್ಲಮ ಪ್ರಭು ಪಾಟೀಲ್ರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ಪರಮಾಪ್ತ ಸಹ ಅಂತಕ್ಕಂಥದನ್ನ ನಾವುಗಳೆಲ್ಲರೂ ಸಹ ತಿಳ್ಕೊಂಡಿರ್ತಕ್ಕಂಥ ವಿಚಾರ. ಈ ಪ್ರತಿಯೊಂದಕ್ಕೂ ಸಹ ಓವರ್ ರಿಯಾಕ್ಟ್ ಮಾಡ್ತಕ್ಕಂತಹ ಕರ್ನಾಟಕದಲ್ಲಿ ಸೂಪರ್ ಸಿ ಎಂ ಆಗಿ ತನ್ನದೇ ರಾಜ್ಯಭಾರ ನಡೀತಿದೆ. ಯಾಕಂದ್ರೆ ತಂದೆಯವರು ಎ I C C ಅಧ್ಯಕ್ಷರಾಗಿದ್ದಾರೆ, ಅದರಿಂದಾಗಿ ತನ್ನದೇ ರಾಜ್ಯ ಅನ್ನತಕ್ಕಂತಹ ಮಾತುಗಳನ್ನ ಪ್ರತಿ ಬಾರಿ ಮಾತಾಡೋ ಮಲ್ಲಿಕಾ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಕ್ಷುಲ್ಲಕವಾಗಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಬರೀ ಕೇವಲ ರಿಸ್ಟ್ರಿಕ್ಟೆಡ್ ಡ್ರಗ್ ಅದು, ಅದರ ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಇಲ್ಲ ಅಂತಕ್ಕಂತಹ ಮಾತುಗಳನ್ನ ಟ್ವೀಟ್ ಮೂಲಕ ಮತ್ತು ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಹೇಳಿದ್ದಾರೆ. ವಿಚಾರ ಇಷ್ಟೇ ಸ್ನೇಹಿತರೆ, ರಿಸ್ಟ್ರಿಕ್ಟೆಡ್ ಆಗಿರ್ತಕ್ಕಂತಹ ಕಾನೂನು ಬಾಹಿರವಾಗಿರ್ತಕ್ಕಂತಹ ಯಾವುದೇ ವಿಚಾರವನ್ನು ಮಾಡಲಿಕ್ಕೆ ರಾಜ್ಯ ಮಂತ್ರಿಗಳು ಒಪ್ಪಿಗೆ ಸಲ್ಲಿಸಿದಾರಾ? ಯಾಕೆ ಅಂತ ಹೇಳಿದ್ರೆ, ಎರಡೂವರೆ ತಿಂಗಳ ಹಿಂದೆ ಇದೇ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಪ್ರೆಸ್ ಮೀಟ್ ಮಾಡಿ, ಡ್ರಗ್ ಹಾವಳಿ ರಾಜ್ಯದಲ್ಲೆಲ್ಲಾನು ಜಾಸ್ತಿ ಆಗ್ಬಿಟ್ಟಿದೆ, ನಾವು ಇದರ ವಿರೋಧ ಹೋರಾಟ ಮಾಡ್ತೀವಿ, ಅಭಿಯಾನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಈ ಆವತ್ತು ಅವ್ರು ಏನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಆಗ ಈ ಎನರಿಕ್ಸ್ ಅಂತಕ್ಕಂತಹ ಡ್ರಗ್ ಬಗ್ಗೆನೂ ಸಹ ಮಾತಾಡಿದ್ರು. ಅಂದ್ರೆ ಎನರಿಕ್ಸ್ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ರೆ ಆವತ್ತು ಅದ್ರದ್ದೇನಾದ್ರೂ ಇವ್ರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರ ಅಥವಾ ಲಿಂಗರಾಜ್ ಕೇನಿ ಅವ್ರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರ ಅಂತಕ್ಕಂಥದ್ದು ನಮ್ಗೆ ಸಂಶಯ ಬರುತ್ತೆ. ನಿಮ್ಗೂ ಗೊತ್ತಿದೆ, ಬೆಂಗಳೂರೇ ಆಗ್ಲಿ ಅಥವಾ ರಾಜ್ಯದ ಯಾವುದೇ ಜಿಲ್ಲಾ ಕೇಂದ್ರಗಳಾಗ್ಲಿ ತಾಲೂಕು ಕೇಂದ್ರಗಳಲ್ಲಿ ಶಾಲೆಗಳಲ್ಲಿ ಇವತ್ತು ಶಾಲೆಗಳಲ್ಲಿ ವೇಪ್ ವೇಪ್ ಅಂತಕ್ಕಂಥದ್ದಂದ್ರೆ ಈ ಎಲೆಕ್ಟ್ರಿಕಲ್ ಸಿಗರೆಟ್ಸ್ನ ತುಂಬಾ ಕಾಮನ್ ಆಗ್ಬಿಟ್ಟಿದೆ, ತುಂಬಾ ರೆಗ್ಯುಲರ್ ಆಗ್ಬಿಟ್ಟಿದೆ. ಶಾಲೆಯ ವ್ಯಾಪ್ತಿಗೆ ನೂರಿಂದ ಇನ್ನೂರು ಮೀಟರ್ ಯಾವುದೇ ರೀತಿ ಸಿಗರೆಟ್ ಸೇಲ್ಸ್ ಮಾಡಬಾರ್ದು ಅಂತಿದೆ. ಆದ್ರೆ ಕರ್ನಾಟಕವನ್ನ ಉಡ್ತಾ ಪಂಜಾಬ್ ಮಾಡ್ಲಿಕ್ಕೆ, ಉಡ್ತಾ ಕರ್ನಾಟಕ ಮಾಡ್ಲಿಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಲಿಂಗರಾಜ್ ಕೇನಿ ಅವರು ಫೌಂಡೇಶನ್ ಆಗ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಮ್ಮ ಅನಿಸಿಕೆ ಅಂದ್ರೆ ಅದಕ್ಕೆ ಅದಕ್ಕೆ ಪುರಾವೆಯಾಗಿ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ರಿಪಬ್ಲಿಕ್ ಆಫ್ ಗುಲ್ಬರ್ಗಾ ಮಾಡ್ಕೊಳ್ಳಾಯ್ತು, ಈಗ ರಿಪಬ್ಲಿಕ್ ಆಫ್ ಕರ್ನಾಟಕನೂ ಸಹ ಪ್ರಿಯಾಂಕ್ ಖರ್ಗೆ ಅಂಡ್ ಗ್ಯಾಂಗ್ ಮಾಡಲಿಕ್ಕೆ ಹೊರಟಿದೆ ಅನ್ನೋದು ನಮ್ಮ ಒಂದು ಸಂಶಯ. ಓಕೆ, ಇದೆಲ್ಲ ಒಂದ್ ಕಡೆ. ಆದ್ರೆ ಇದೇ ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿ ಹಿಂದೆ ರಿಯಾಕ್ಟ್ ಮಾಡಿದ್ರು, K I D B land ಐದು ಎಕರೆ ಅಲಾಟ್ ಮಾಡಿಸ್ಕೊಳ್ತಾರೆ. ಅಲಾಟ್ ಮಾಡಿಸ್ಕೊಂಡಿದ್ದ ಕೆ I D B ಲ್ಯಾಂಡ್ನ ನಂದೇನು ತಪ್ಪೇ ಇಲ್ಲ ಅಂತಂದ್ರು. ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಅವರು ವಿರುದ್ಧ ಧ್ವನಿ ಎತ್ತಿದಾಗ ಆಗ ಐದು ಎಕರೆನ ವಾಪಸ್ ಕೊಡ್ತಾರೆ. ಅದ್ ಜೊತೆಗೆ ಸಂತೋಷ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಪ್ರಿಯಾಂಕ್ ಖರ್ಗೆ ಅವರ ಅತ್ಯಾಪ್ತ ಮತ್ತು ಪಿ ಎಸ್ ನ ಹೆಸರು ಬರೀತಾರೆ. ಆಗ ನಂದೇನು ತಪ್ಪೇ ಇಲ್ಲ ಅಂತ ಹೇಳಿದ್ರು. ಸಿ ಎಂ ಸಿದ್ದರಾಮಯ್ಯನವರು ಸಹ ಬಾಯಿ ಮುಚ್ಚಿ ಕೈ ಕೊಟ್ಕೊಳ್ತಾ ಇರ್ತಕ್ಕಂಥ ಕೆಲಸ ಮಾಡಿದ್ರು. ಡಿ ಕೆ ಶಿವಕುಮಾರ್ ಸಹ ಅದೇ ರೀತಿ ಮಾಡಿದ್ರು. ಇನ್ನೂ ಜೊತೆಗೆ ಈ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಒಂದಿದೆ ಬೀದರಲ್ಲಿ, ಅವ್ರದ್ದೊಂದು ಪಿ ಯು ಕಾಲೇಜ್ ಇದೆ. ಆ ಪಿ ಯು ಕಾಲೇಜ್ಗೆ ಹದಿನೈದು ಲಕ್ಷ ರೂಪಾಯಿ ಕಾಂಪೌಂಡ್ಗೋಸ್ಕರವಾಗಿ ಸರ್ಕಾರ ಮಂಜೂರು ಮಾಡುತ್ತೆ, ಹದಿನೈದು ಲಕ್ಷ. ಇದು ಅನೇಕ ಪತ್ರಿಕೆಗಳ ವರದಿ ಆಯಿತು. ಆದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳಗಳು ಕೊಡ್ಲಿಕ್ಕೆ ತಾವು ಎಲ್ಲ ಸಹ ಸಂಪರ್ಕ ಇಟ್ಕೊಂಡಿರ್ತೀರಾ, ಸಂಬಳಗಳು ಕೊಟ್ಟಿಲ್ಲ ಏಳು ತಿಂಗಳಿಂದ ಇದು. ಆದ್ರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ಗೆ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಕೊಡುತ್ತೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳ ಕೊಟ್ಟಿಲ್ಲ, ಆದ್ರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ ಮಾತ್ರ ಕೊಡುತ್ತೆ. ಇದು ವಿಪರ್ಯಾಸ ಅನ್ಸಲ್ವಾ? ಜೊತೆಗೆ ಪಂಚಾಯತಿಗಳಲ್ಲಿ ಯಾವ ರೀತಿ ಕೆಲಸ ಆಗ್ತಿದೆ ಅಂತಕ್ಕಂಥದಕ್ಕೆ ಮೊನ್ನೆ ನಮ್ಮ ರಾಜೀವ್ ಕುಡ್ಚಿಯವರು ಅವರ ಕುಡ್ಚಿ ಕ್ಷೇತ್ರದಲ್ಲಿ ಏನಾಗಿತ್ತು ಅನ್ನೋದು ಹೇಳಿದ್ರು. ಒಂದು ಗ್ರಾಮೀಣ ಪಂಚಾಯತಿನಲ್ಲಿ ಹದಿನೇಳು ಕೋಟಿ ರೂಪಾಯಿ ಹಗರಣ ಅಂತಿದೆ. ಹದಿನೇಳು ಕೋಟಿ ರೂಪಾಯಿ ಕರ್ನಾಟಕದಲ್ಲಿ ಆರು ಸಾವಿರ ಗ್ರಾಮೀಣ ಗ- ಗ್ರಾಮ ಪಂಚಾಯತಿಗಳಿವೆ. ಅಂದ್ರೆ ಯಾವ ಮಟ್ಟಕ್ಕೆ ಹಗರಣಗಳು ನಡೀತಿರಬಹುದು ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಅನೇಕ ಚಿತ್ರಗಳು ನೆರಗಾದಲ್ಲಿ ಏನು ಅಪ್ಲೋಡ್ ಮಾಡಬೇಕು ತಮ್ಗೆಲ್ಲರಿಗೂ ಗೊತ್ತಿದೆ, ಏನ್ ಸ್ಕೀಮ್ ಇದೆ ಅಂತ ಹೇಳಿ ತಾವು ಏನ್ ಮೊಬೈಲಿಂದ ಅಪ್ಲೋಡ್ ಆಪ್ ಅಲ್ಲಿ ಅಪ್ಲೋಡ್ ಮಾಡಬೇಕು. ಅದರಲ್ಲಿ ಅದೇ ವ್ಯಕ್ತಿ ಒಂದ್ ಕಡೆ ರಮೇಶ ಆಗಿದ್ರೆ ಇನ್ನೊಂದ್ ಕಡೆ ಕಾಳಪ್ಪ ಆಗಿರ್ತಾನೆ. ಇದು ಇದನ್ನ ನಮ್ಮ ರಾಜೀವ್ ಕುಡ್ಚಿಯವರು ಸಾಕ್ಷಿ ಸಮೇತ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಸ್ಕೂಲ್ ಮಕ್ಕಳನ್ನ ಇಟ್ಕೊಂಡು ನೆರಗಾದಲ್ಲಿ ಪಿಕ್ಚರ್ಗಳನ್ನ ಅಪ್ಲೋಡ್ ಮಾಡಿರೋದನ್ನು ಸಹ ನಾವು ನೋಡಿದ್ದೇವೆ. ಇನ್ನೂ ಹಗರಣ ಹೇಳಬೇಕು ಅಂತಂದ್ರೆ ಒಂದು ಆ, ಚುಂಚ್ಲಿ ಆ, ಇಂದ ಜಿನ್ನಿ ಬೆಂಡೆ ಅಂತ ಹೇಳಿ ರಸ್ತೆ ಹಾಕ್ತಾರೆ. ರಸ್ತೆನ ಪಿ ಡಬ್ಲ್ಯೂ ಡಿ ಅವರು ಹಾಕ್ತಾರೆ, ಬಿಲ್ ಆಗುತ್ತೆ. ನೆರಗಾದಲ್ಲೂ ಸಹ ಅದಕ್ಕೆ ಬಿಲ್ ಆಗುತ್ತೆ ಅಂದ್ರೆ ಯಾವ ಬಿಲ್ನ ನಾವು ನಂಬಬೇಕು? ಇಷ್ಟೆಲ್ಲ ಹಗರಣ ಒಂದ್ ಕಡೆ. ಜೊತೆಗೆ ಹೋಗ್ಲಿ, ಇದೆಲ್ಲಾನು ಏನೋ ಅವರ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಾದ್ರೆ I T B ಟಿನಲ್ಲಾದ್ರೂ ಕೆಲಸ ಮಾಡಿದಾರ ಅಂದ್ರೆ ಫಾಕ್ಸ್ಕಾಮ್ ಏನಿದೆ ನಮ್ಮ ಪಕ್ಕದ ತಮಿಳುನಾಡು ಸೂಳಗಿರಿಗೆ ಹೊಟ್ಟೋಯ್ತು, ಆಪಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಇನ್ಫೋಸಿಸ್ ಅವರು ಹೊಸ ಯೂನಿಟ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡ್ಕೊಂಡ್ರು, ಟೊಯಾಟಾದವರು ಮಹಾರಾಷ್ಟ್ರಕ್ಕೆ ಶಿಫ್ಟ್ ಮಾಡ್ಕೊಂಡ್ರು. ಅಂದ್ರೆ ನೀವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಸಹ ಮಾಡ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಾ. ತಮ್ಮ ಶಿಷ್ಯ ಪಟಾಲಂ ಏನಿದೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದ ಇದೆಯೋ ಅಥವಾ ಅವ್ರ ಬಾಸ್ ಆಗಿರತಕ್ಕಂತಹ ರಾಹುಲ್ ಗಾಂಧಿ ಅವರ ಆಶೀರ್ವಾದ ಇದೆಯೋ ಗೊತ್ತಿಲ್ಲ. ಆದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಯಾವುದು ಕಾನೂನು ಬಾಹಿರವಾಗಿರ್ತಕ್ಕಂತಹ ಕೆಲಸಗಳಿವೆ ಅದರಲ್ಲಿ ಭಾಗಿಯಾಗಿರೋದು ಕಂಡು ಬರ್ತಾ ಇದೆ. Okay, narcotics control of bureau ಏನಿದೆ, ನಾರ್ಕೋಟಿಕ್ಸ್ ಕಂಟ್ರೋಲ್ ಆಫ್ ಬ್ಯೂರೋ ಏನಿದೆ ಅದು ಇವತ್ತು ಕರ್ನಾಟಕದಲ್ಲಿ ನಿಷ್ಕ್ರಿಯ ಆಗಿದೆಯಾ? ಯಾಕೆಂದ್ರೆ ನಮ್ಮ ಸರ್ಕಾರದ ಅವಧಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ಮೇವರೆಗೂ ನಾವು ಹತ್ತು ಸಾವಿರದ ಐನೂರ ಐವತ್ತಾರು ಜನ ಯಾರು ಇಲ್ಲೀಗಲ್ ಟ್ರೇಡ್ ಇತ್ತು ಅಂದ್ರೆ ಇಲ್ಲೀಗಲ್ ನಾರ್ಕೋಟಿಕ್ಸ್ ಸೇಲ್ ಮಾಡ್ತಿದ್ರು ಅಂತವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಕರ್ನಾಟಕದಲ್ಲಿ ಈಗಿನ ಅಂಶ, ಅವ್-, ಆ, ಈಗಿನ ಲೆಕ್ಕಾಚಾರನ ಒಂದು ಸಚಿವರು ಸಹ ಹೇಳ್ತಾ ಇಲ್ಲ. ನೀವು ಗೃಹ ಸಚಿವರು ಕೇಳಿದ್ರೆ ಗೃಹ ಸಚಿವರು ಹೇಳ್ತಾರೆ ನಾನು ವಿಚಾರಿಸ್ತೇನೆ, ನಾನು ಮಾತಾಡ್ತೇನೆ, ನಾನು ನೋಡ್ತೇನೆ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ನಾನು ತಿಳ್ಕೊಂಡು ಮಾತಾಡ್ತೀನಪ್ಪ, ಏ ಅದೇನ್ರಿ ಬಿಜೆಪಿ ಗವರ್ನಮೆಂಟ್ ಅಲ್ಲಿ ಆಗಿಲ್ವೇನ್ರಿ ಅಂತ ಮಾತಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಏ ಬಿಜೆಪಿ ಅವರೆಲ್ಲ ಬರೀ ಸುಳ್ಳು ಹೇಳ್ತಾರ್ರಿ ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಸಹ ಪ್ರಿಯಾಂಕ್ ಖರ್ಗೆ ಅವರ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಬದ್ಧತೆ ಇದೆಯಾ? ಯಾಕೆಂದ್ರೆ ಈ ವ್ಯಕ್ತಿ ಸಂತೋಷ್ ಕೇಸಲ್ಲಿ ತಾವು ಕೈ ಕಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. ಯಾಕೆ? ಅವ್ರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅಂತನಾ? ಕೆ ಡಿ ಬಿ ಹಗರಣ ನಡೀತು, ಆವಾಗ್ಲೂ ಕೈ ಕಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. ಯಾಕೆ? ಅವ್ರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅಂತನಾ? ಸಿದ್ಧಾರ್ಥ ವಿಹಾರ ಟ್ರಸ್ಟ್ ನಲ್ಲಿ ಹಗರಣ ನಡೆದಾಗ ಪ್ರಶ್ನೆ ಮಾಡಿದ್ರು ಸಹ ತಾವು ಕೈ ಕಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. ಯಾಕೆ? ಅವ್ರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅಂತನಾ? ಈ ರೀತಿ ಆಶೀರ್ವಾದಗಳು ಬೇರೆಯವ್ರಿಗೆ ಎಷ್ಟು ಜನಕ್ಕೆ ಸಿಗ್ತಾ ಇದೆ? ಅದ್ರ ಇವತ್ತಾದ್ರೂ ಸಹ ನಾವು ರಿಕ್ವೆಸ್ಟ್ ಮಾಡೋದು ಸಿದ್ದರಾಮಯ್ಯನವ್ರಿಗೆ, ತಮಗೆ ಬದ್ಧತೆ ಇದೆ, ತಮಗೆ ಸಾಮಾಜಿಕ ಕಳಕಳಿ ಇದೆ, ತಾವು ಏನೋ ಒಂದು ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಕೊಳ್ಳೋದಾದ್ರೆ ಮೊದಲು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಿ, ತದನಂತರದಲ್ಲಿ ತಾವು ಏನೇನ್ ಕ್ಲೈಮ್ಸ್ ಮಾಡ್ತಿದ್ದೀರೋ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಒಂದು ಪ್ರಿಯಾಂಕ್ ಖರ್ಗೆ ಅವರಿಗೆ ನನ್ನ ಪ್ರಶ್ನೆ, ತಾವು ಬಾಯ್ ಬಿಟ್ರೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತೀರಾ, ತಾವು ಬಾಯ್ ಬಿಟ್ರೆ ಬಿಜೆಪಿ ಬಗ್ಗೆ ಮಾತಾಡ್ತೀರಾ. ಇವತ್ತು ತಾವು ಬಾಯಿ ಬಿಡ್ಲಿಕ್ಕೆ ತಮ್ಗೆ ಎಲ್ಲಾ ರೀತಿ ಅಷ್ಟ ದಿಗ್ಬಂಧನಗಳನ್ನು ಆಗ್ಬಿಟ್ಟಿದ್ಯಾ ಪ್ರಿಯಾಂಕ್ ಖರ್ಗೆ ಅವರೇ? ಅಷ್ಟ ದಿಗ್ಬಂಧನಗಳಾಗ್ಬಿಟ್ಟಿದ್ಯಾ? ಯಾಕಂದ್ರೆ ತಮ್ಮ ಪಟಾಲಂ ಏನಿದೆ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ನಲ್ಲಿ ತೊಡ್ಕೊಂಡಿದೆ. ಅದರಿಂದಾಗಿ ಮೊದಲು ಇವತ್ತು ಸಂಜೆ ಒಳಗಡೆ ಅಥವಾ ಅಟ್ಲೀಸ್ಟ್ ಶನಿವಾರದ ಒಳಗಡೆ ಆದ್ರೂ ಸಹ ಸೀರಿಯಸ್ನೆಸ್ ತೆಗೆದುಕೊಂಡು ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ. ಧನ್ಯವಾದ.